ರಕ್ತದಾನದಿಂದ ಜೀವದಾನ, ವೈದ್ಯಾಧಿಕಾರಿ ಡಾಕ್ಟರ್ ಸಂಸ್ಕೃತಿ. ಏರ್ಟೆಲ್ ಸುರೇಶ್, ಜೈ ಭೀಮ್ ಶ್ರೀನಿವಾಸ್ ನೇತೃತ್ವದಲ್ಲಿ ದಾಖಲೆಯ ರಕ್ತದಾನ ಶಿಬಿರ. ರಕ್ತದಾನ ಮಹಾದಾನವಾಗಿದ್ದು, ನೂತನ ವರ್ಷದ ದಿನ ಯುವಕರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಭೀಮಾ ಕೋರೆಗಾಂವ್ ವಿಜಯೋತ್ಸವದ ದಿನ ರಕ್ತದಾನ ಮಾಡಿರುವುದು ಉತ್ತಮ ಬೆಳವಣಿಗೆ ಎಂದು ಸರ್ಕಾರಿ ಆಸ್ಪತ್ರೆ ವೈದ್ಯಾಧಿಕಾರಿ ಡಾಕ್ಟರ್ ಸಂಸ್ಕೃತಿ ಹೇಳಿದರು. ಪಟ್ಟಣದ ಬೇತಮಂಗಲ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕೆಜಿಎಫ್ ಬ್ಲಡ್ ಬ್ಯಾಂಕ್ ಸಹಯೋಗದೊಂದಿಗೆ ಏರ್ಟೆಲ್ ಸುರೇಶ್ ಅಧ್ಯಕ್ಷತೆಯಲ್ಲಿ ಜೈ ಭೀಮ್ ಶ್ರೀನಿವಾಸ್ ನೇತೃತ್ವದಲ್ಲಿ ಸುಮಾರು 40ಕ್ಕೂ ಅಧಿಕ ಮಂದಿ ರಕ್ತದಾನ ಮಾಡುವ ಮೂಲಕ ನೂತನ ವರ್ಷದಲ್ಲಿ ದಾಖಲೆ ಬರೆದರು. ನೂತನ ವರ್ಷದಲ್ಲಿ ಯುವಕರು ಮೋಜು ಮಸ್ತಿಯಲ್ಲಿ ಇರುವುದು ಸಾಮಾನ್ಯವಾಗಿದ್ದು, ಭೀಮಾ ಕೋರೆಗಾಂವ್ ವಿಜಯೋತ್ಸವದಂದು ಯುವಕರು ರಕ್ತದಾನ ಮಾಡಿ ಸಮಾಜಕ್ಕೆ ಒಳ್ಳೆಯ ಸಂದೇಶ ಸಾರಿದ್ದಾರೆಂದರು. ಅಂಬೇಡ್ಕರ್ ಯುವ ವೇದಿಕೆ ಸಂಸ್ಥಾಪಕ ಅಧ್ಯಕ್ಷ ಜೈಭೀಮ್ ಶ್ರೀನಿವಾಸ್ ಮಾತನಾಡಿ, ಕ್ರಿಸ್ತಶಕ 1818ರಲ್ಲಿ ಹೋರಾಟದ ಯಶಸ್ಸಿನ ಫಲವಾಗಿ ಪ್ರತಿ ವರ್ಷ ಜನವರಿ 1ಕ್ಕೆ ಭೀಮಾ ಕೋರೆಗಾಂವ್ ವಿಜಯೋತ್ಸವ ಆಚರಿಸಲಾಗುತ್ತಿದ್ದು, ಈ ಬಾರಿ ರಕ್ತದಾನವು ಮತ್ತೊಬ್ಬರಿಗೆ ಜೀವದಾನ ನೀಡುತ್ತದೆ. ಹೀಗಾಗಿ ಅನೇಕರ ತ್ಯಾಗ ಬಲಿದಾನಗಳಿಂದ ಈ ವಿಜಯೋತ್ಸವ ದಿನವನ್ನ ವಿಭಿನ್ನವಾಗಿ ರಕ್ತದಾನ ಶಿಬಿರ ಹಮ್ಮಿಕೊಳ್ಳುವ ಮೂಲಕ ಸಮಾಜದ ಒಳತಿಗೆ, ಮತ್ತೊಬ್ಬರ ಬಾಳಿಗೆ ಬೆಳಕಾಗಲು ಪಣ ತೊಟ್ಟಿದ್ದೇವೆ ಎಂದು ಹೇಳಿದರು. ರಕ್ತದಾನ ಶಿಬಿರವನ್ನ ಯಾವುದೇ ತಯಾರಿ ಮಾಡಿಕೊಳ್ಳದೆ ತತ್ಕ್ಷಣ ಹಮ್ಮಿಕೊಂಡ ಹಿನ್ನೆಲೆಯಲ್ಲಿ 45 ಯೂನಿಟ್ಗಳನ್ನು ಸಂಗ್ರಹಿಸಲು ಸಾಧ್ಯವಾಗಿದೆ. ಮುಂದಿನ ದಿನಗಳಲ್ಲಿ ಇದೇ ಬೇತಮಂಗಲ ಆಸ್ಪತ್ರೆಯಲ್ಲಿ ಹಮ್ಮಿಕೊಂಡು 500 ಯೂನಿಟ್ಗಳನ್ನು ಸಂಗ್ರಹಿಸುವ ಗುರಿ ಇದೆ ಎಂದು ಹೇಳಿದರು. ಆಯೋಜಕ ಏರ್ಟೆಲ್ ಸುರೇಶ್ ಮಾತನಾಡಿ, ಸಮಾಜಕ್ಕೆ ಯಾವುದಾದರೂ ಒಂದು ರೂಪದಲ್ಲಿ ಸೇವೆ ಮಾಡಬೇಕೆಂಬ ಹಂಬಲವಿದೆ. ಬಡವರ ನಿರ್ಗತಿಕರಿಗೆ ನೆರವಾಗುತ್ತಾ ಇಂತಹ ರಕ್ತದಾನ, ಆರೋಗ್ಯ ಶಿಬಿರ, ಆಹಾರ ಕಿಟ್, ಆರೋಗ್ಯ ಕಿಟ್ಗಳ ವಿತರಣೆಗೆ ಕ್ರಮ ಕೈಗೊಳ್ಳುತ್ತೇನೆ ಎಂದು ಹೇಳಿದರು. ನೂತನ ವರ್ಷದ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಎವೈವಿಕೆ ಜಿಲ್ಲಾಧ್ಯಕ್ಷ ಗೋವಿಂದಪ್ಪ, ತಾಲೂಕಾಧ್ಯಕ್ಷ ಕಣ್ಣೂರು ರಾಜೇಶ್, ಹೋಬಳಿ ಅಧ್ಯಕ್ಷ ಸಂಜು, ಮುಖಂಡ ಆಕಿಲ್ ಪಾಷಾ, ಯುವ ಮುಖಂಡರಾದ ZS Jain, ಸಕ್ಟೈನ್ ಸುಲ್ತಾನ್, ಪ್ರವೀಣ್ ರೆಡ್ಡಿ, ಅಫ್ರೀಡ್, ಫರೀದ್, ಸುಹೈಲ್, ಮಿಸ್ಸು, ವಿನೋದ್, ಅಂಬರೀಶ್, ಬಾಲು, ಬಾಬು, ಆಸ್ಪತ್ರೆ ಕುಮಾರ್, ಐರ್ಲಿನ್ ಹಾಗೂ ಅನೇಕ ಯುವಕರು, ಸಿಬ್ಬಂದಿ, ಪದಾಧಿಕಾರಿಗಳು ಇದ್ದರು.
ಖುಷಿ ಆಗ್ತೀನಿ ಎಲ್ಲರಿಗೂ. ಎಲ್ಲರೂ ನಮಗೆ ತುಂಬ ಸಪೋರ್ಟ್ ಮಾಡಿದ್ರು. ಹಾಸ್ಪಿಟಲ್ ಕಡೆಯಿಂದ ಎಲ್ಲ ತುಂಬ ಸಪೋರ್ಟ್ ಮಾಡಿದ್ರು ನಮಗೆ. ಏನು ಹೇಳೋಕ್ಕೆ ಇಷ್ಟಪಡಲ್ಲ ನಾನು.
ಯುವ ನಾಯಕ ಅಂತ ಏರ್ಟೆಲ್ ಸುರೇಶ್ ಅವರ ನೇತೃತ್ವದಲ್ಲಿ ಈ ಒಂದು ಶಿಬಿರವನ್ನು ನಾವು ಇಟ್ಕೊಂಡಿದ್ವಿ. ಅಣ್ಣ ಕೂಡ ಹೇಳಿದ್ರು, ಯಾವುದೇ ಕಾರಣಕ್ಕೂ ನಮ್ದು ಪಬ್ಲಿಕ್ ಆಗೋದು ಬೇಡ, ಸೋಷಿಯಲ್ ಮೀಡಿಯಾದಲ್ಲಿ ಬರೋದು ಬೇಡ. ಯಾಕಂದ್ರೆ ಸಾವಿರಾರು ಯುವಕರ ಒಂದು ಪ್ರೀತಿಯನ್ನು ಗಳಿಸಿರುವಂತಹ ಏರ್ಟೆಲ್ ಸುರೇಶ್ ಅವರು ಇದೇ ಮೊದಲನೇದಾಗಿ ವೇದಿಕೆ ಮುಂದೆ ಬಂದು ಈ ತರ ಸೋಷಿಯಲ್ ಮೀಡಿಯಾದಲ್ಲಿ ಬಂದಿರೋದು.
ಆಮೇಲೆ ಸರ್ ಬ್ಲಡ್ ಡೊನೇಟ್ ಮಾಡಿದ್ದಾರೆ. We should be thankful.
ಡೊನೇಟ್ ಮಾಡಿರೋದು ನೋಡಿ.
ಯಾಕಂದ್ರೆ ಎಷ್ಟೋ ಬಡವರು ಸಹಾಯ ಮಾಡ್ತಾರೆ. ಇದುವರೆಗೂ ಬಡವರು ಸಹಾಯ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಯಾರ ಹತ್ರನೂ ಚರ್ಚೆ ಮಾಡಲ್ಲ, ಯಾವ ಮೀಡಿಯಾಗೂ ಬರಲ್ಲ, ಯಾವ ಪೇಪರ್ಗೂ ಬರಲ್ಲ. ಯಾಕಂದ್ರೆ ಒಂದ್ ಕೈಯಲ್ಲಿ ಕೆಲಸ ಮಾಡಿರೋದು ಮತ್ತೊಂದ್ ಕೈ ಗೊತ್ತಾಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಅಣ್ಣವರು ಎಷ್ಟೋ ಬಡವರು ಸಹಾಯ ಮಾಡ್ತಿದ್ದಾರೆ. ಇವತ್ತೇನು ಏರ್ಟೆಲ್ ಸುರೇಶ್ ಅವರ ನೇತೃತ್ವ ಆಗಿರ್ಬೋದು, ಜೊತೆಗೆ ಡಾಕ್ಟರ್ BR Ambedkar ವೇದಿಕೆ ಕರ್ನಾಟಕ ಸಂಘಟನೆಯ ಒಂದು ಸಹಯೋಗದೊಂದಿಗೆ ಇವತ್ತು ರಕ್ತದಾನ ಶಿಬಿರ ಮಾಡಿದ್ದೀವಿ. ಉದ್ದೇಶ ಅಷ್ಟೇ, ಭೀಮಾ ಕೊರೆಂಗ ವಿಜಯೋತ್ಸವದ ಅಂಗವಾಗಿ ಇವತ್ತೇನು ಶಿಬಿರವನ್ನು ಇಟ್ಕೊಂಡಿದ್ವಿ. ಸಮಾಜದಲ್ಲಿ ಪ್ರತಿಯೊಬ್ಬರು ಸಹ ತನ್ನ ಕೈಯಲ್ಲಾದಷ್ಟು ಇನ್ನು ಸಮಾಜಕ್ಕೆ ಒಳ್ಳೇದನ್ನು ಮಾಡಬೇಕು. ಯಾಕಂದ್ರೆ ಇವತ್ತು ಹುಟ್ಟಿದೀವಿ, ನಾಳೆ ದಿನ ಸತ್ತೋಗ್ತೀವಿ. ಆದ್ರೆ ನಮ್ಮ ಹೆಸರು ಶಾಶ್ವತವಾಗಿ ಇರ್ಬೇಕಂದ್ರೆ ಸಮಾಜದಲ್ಲಿ ಏನಾದ್ರೂ ಒಂದು ಕೊಡುಗೆ ಇರಬೇಕು. ಯಾಕಂದ್ರೆ ವೈಯಕ್ತಿಕ ವಿಚಾರ ಎಷ್ಟೇ ಇರ್ಬೋದು, ವೈಯಕ್ತಿಕ ಸಮಸ್ಯೆಗಳು ಎಷ್ಟೇ ಇರ್ಬೋದು, ಆದ್ರೆ ನಮ್ಮಿಂದ ಜನರಿಗೆ ಏನಾದ್ರು ಸಮಸ್ಯೆ ಬಂದಲ್ಲಿ ಹೆಲ್ಪ್ ಮಾಡಿದ್ರೆ ಮಾತ್ರ ಜನರು ತಿಳ್ಕೊಳ್ತಾರೆ. ಯಾಕಂದ್ರೆ ಒಬ್ಬರು ರಕ್ತದಾನ ಮತ್ತೊಬ್ರು ಕೊಡ್ತಾರಲ್ಲ, ಒಂದು ಜೀವವನ್ನು ನಾವು ಉಳಿಸ್ದಂಗೆ. ಆ ಒಂದು ನಿಟ್ಟಿನಲ್ಲಿ ಇನ್ನು ಮುಂದೆ ಕೂಡ ಪ್ರತಿಯೊಬ್ಬರು ಸಹ ರಕ್ತದಾನ ಮಾಡಬೇಕು. ಯಾಕಂದ್ರೆ ಜನವರಿ ಫಸ್ಟ್ಗೆ ಎಷ್ಟೋ ಜನ ಹೋಗ್ಬಿಟ್ಟು ಪಾರ್ಟಿಗಳು ಮಾಡ್ತಾರೆ, ಎಷ್ಟೋ ಜನ ಎಂಜಾಯ್ ಮಾಡ್ತಾರೆ, ವೇಸ್ಟ್ ಖರ್ಚುಗಳು ಮಾಡ್ಕೊಳ್ಳೋದಲ್ಲ. ಆದ್ರೆ ಎಷ್ಟೋ ಜನ ಇವತ್ತು ಡ್ರಿಂಕ್ ಮಾಡೋದನ್ನ ನಾವು ಅವಾಯ್ಡ್ ಮಾಡ್ಬಿಟ್ಟಿದೀವಿ. ಯಾಕಂದ್ರೆ ಒಂದು ರಕ್ತದಾನ ಕೊಡ್ಲೇಬೇಕಂತ ಹೇಳ್ಬಿಟ್ಟು ಅವರು ಸಹ ಅದರಿಂದ ದೂರ ಇದ್ದಾರೆ. ಒಂದು ಕಡೆ ಅವರು ಡ್ರಿಂಕ್ ಮಾಡೋದು ಕೂಡ ಅವ್ರನ್ನ ದೂರ ಇಡ್ತೀವಿ, ಅದನ್ನ ಅವ್ರಿಗೂ ಅರ್ಥ ಆಗುತ್ತೆ, ಓ ಈ ಸಮಾಜದಲ್ಲಿ ನಾವು ಒಳ್ಳೇದ್ ಮಾಡ್ಬೇಕು, ನೆಕ್ಸ್ಟ್ ಟೈಮ್ ನಾವು ಡ್ರಿಂಕ್ ಮಾಡೋದೇ ಬೇಡ ಅನ್ನೋ ಒಂದು ಮೈಂಡ್ ಸೆಟ್ ಅವ್ರಿಗೂ ಬಂದಿರುತ್ತೆ. ಯಾಕಂದ್ರೆ ಜನವರಿ ಫಸ್ಟ್ಗೆ ಎಷ್ಟೋ ಜನ ಹೋಗ್ಬಿಡ್ತಾರೆ, ದೇವಸ್ಥಾನ ಹೋಗ್ಬಿಟ್ಟು ಪೂಜೆ ಮಾಡ್ತಾರೆ, ಮತ್ತೆ ಇದ್ರಿಗೆ ಹೋಗ್ತಾರೆ. ಇಂಥ ಒಂದು ಕಾರ್ಯಗಳು ಮಾಡಿದ್ರೆ ಇದೇ ಇಲ್ಲೇ ಇಲ್ಲೇ ದೇವ್ರು ಇರ್ತಾರೆ. ಇಲ್ಲೇ ರಕ್ತದಾನ ಮಾಡ್ತಾ ಇದ್ರೆ ಇಲ್ಲೇ ನಿಮ್ಮ ಮನಸ್ಸಲ್ಲಿ ಕೂಡ ದೇವ್ರು ಇರ್ತಾರೆ. ಆದ್ರಿಂದ ದಯವಿಟ್ಟು ಎಲ್ಲರೂ ಸಹ ರಕ್ತದಾನ ಶಿಬಿರ ಇಂಥ ಕಾರ್ಯಕ್ರಮ ಮಾಡಬೇಕು. ಸಮಾಜಕ್ಕೆ ನಮ್ಮ ಕೈಲಾದಷ್ಟು ಒಂದು ಒಳ್ಳೆಯದನ್ನು ಬಯಸ್ಬೇಕಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಕೂಡ ಎಲ್ಲ ಆರೋಗ್ಯ ಸಿಬ್ಬಂದಿ ಆಗಿರ್ಬೋದು, ಎಲ್ಲರೂ ಸಹ ನಮ್ಗೆ ಸಹಕಾರ ಕೊಟ್ಟಿದ್ದೀರಾ. ನಮ್ಮಿಂದ ನಿಮ್ಗೆಲ್ಲರಿಗೂ ಸಹ ವಂದನೆಗಳು ಹೇಳ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಜೈ ಭೀಮ್.
ಇದೇ ತರ ಖುಷಿ ಖುಷಿಯಾಗಿ ಇಡೀ ವರ್ಷ ಫುಲ್ಲು ಹ್ಯಾಪಿಯಾಗಿ ಇರಲಿ, ಬರೀ ಹ್ಯಾಪಿನೆಸ್ಸೇ ಇರಲಿ ನಿಮಗೆ. ಆರೋಗ್ಯ, ಐಶ್ವರ್ಯ, ಅಂತಸ್ತು, ಆಮೇಲೆ ನೆಮ್ಮದಿ, ಎಲ್ಲ ಸಿಗ್ಲಿ, ಆಮೇಲೆ ತೃಪ್ತಿಯಾಗಿರ್ಲಿ ಜೀವನ ಅಂತ ನನ್ನ ಕಡೆಯಿಂದ ನಿಮಗೆ ಹಾರೈಕೆ. ಆಮೇಲೆ ಸರ್ಗೆ ತುಂಬ thanks, Suresh ಸರ್ಗೆ ಮತ್ತು ಶ್ರೀನಿವಾಸ್ ಸರ್ಗೆ. ಈ ಥರ ಆ್ಯಕ್ಚುಲಿ ನಾವು ಈ ಶೆಡ್ಯೂಲಲ್ಲಿ ಅನ್ಕೊಂಡೇ ಇರಲಿಲ್ಲ, ಈ ಥರ ಒಂದು ಇದು ಮಾಡಬೇಕು, ಬ್ಲಡ್ ಡೊನೇಷನ್ ಕ್ಯಾಂಪ್ ಆ ಥರ ಆರ್ಗನೈಸ್ ಮಾಡಬೇಕು, ಅದು ನ್ಯೂ ಇಯರ್ ದಿನ ಅನ್ಕೊಂಡಿಲ್ಲ. ಯಾಕೆಂದರೆ ನ್ಯೂ ಇಯರ್ ಅಂದರೆ ಎಲ್ಲ ಪಾರ್ಟಿ ಮೋಡಲ್ಲಿ ಇರ್ತಾರೆ, ಹೌದಲ್ವಾ? ಯಾರು ನಾರ್ಮಲ್ ಮೋಡಲ್ಲಿ ಇರೋ ಎಲ್ಲ ಫುಲ್ ಝೂಮಲ್ಲಿ ಇರ್ತಾರೆ. ಹಂಗೂ ಕೆಲವೊಂದು ನಮ್ಮ ಸ್ಟಾಫ್ನ ಬಲವಂತವಾಗಿ ಕರ್ಕೊಂಬಂದು ಇಲ್ಲಿ ಕೂರ್ಸಿದ್ದೀನಿ ನಾನು. ಆ ಥರ ಇದೆ. ರಜಾ ಅಂತೂ ಯಾರಿಗೂ ಕೊಟ್ಟಿಲ್ಲ ನಾನು, ಪಾಪ ಬೈಕೊಂಡಿರ್ತಾರೆ ಪರವಾಗಿಲ್ಲ, ಬಟ್ ಅಂತೂ ಎಕ್ಸ್ಪೆಕ್ಟ್ ಮಾಡಿದ್ದಕ್ಕನ್ನ ತುಂಬ ಚೆನ್ನಾಗಿ ಆಗಿದೆ ಕಾರ್ಯಕ್ರಮ. ಎಲ್ಲರೂ ದಾನಿಗಳು ಬಂದು ರಕ್ತದಾನ ಮಾಡಿದ್ದಾರೆ. ಊಟ ಇಲ್ಲ ಅಂದ್ರೂ ಒಂದು 15 ದಿನ ಒಂದು ತಿಂಗಳವರೆಗೂ ಬದುಕ್ಬೋದು. ಅದೇ ರಕ್ತಸ್ರಾವ, ತೀವ್ರ ರಕ್ತಸ್ರಾವ ಆದ್ರೆ ತಕ್ಷಣ ಕ್ಷಣಗಳಲ್ಲಿ ಮೃತ್ಯು ಆಗುತ್ತೆ. ಅಂಥದ್ರಲ್ಲಿ ಈ ತರ ಒಂದು ದೊಡ್ಡ ಇದು ಅಂದ್ರೆ ಆ ದೇವರ ಕೃಪೆ ಅವರಿಬ್ಬರಿಗೂ ಇರ್ಲಿ ಸದಾಕಾಲ ಅಂತ ನನ್ನ ಕಡೆಯಿಂದ ಹಾರೈಕೆ.
ಎಲ್ಲ ಅಂದ್ರೆ ನಾವು 2 ಡೇಸ್ ಆಕ್ಚುಲಿ ಏನಂದ್ರೆ ಒಂದು 15 ಡೇಸ್ ಪ್ರಯರ್ ಆಗಿ ನೋಟಿಫಿಕೇಶನ್ ಕೊಟ್ಟು, DHO ಕಡೆಯಿಂದ ಪರ್ಮಿಷನ್ ತಗೊಂಡು, ಆಮೇಲೆ ಡಾಕು ಕಡೆಯಿಂದ ಎಲ್ಲ ಬರಬೇಕು. ಇದೆಲ್ಲ ಪಟ್ ಪಟ್ ಅಂತ ಬರೀ ಫೋನ್ ಕಾಲಲ್ಲಿ ಆರ್ಗನೈಸ್ ಆಗಿ ಅವರು ತುಂಬಾ ಚೆನ್ನಾಗಿ ರೆಸ್ಪಾಂಡ್ ಮಾಡಿದ್ದಾರೆ. ಸೊ ನಮಗೆ ನಮ್ಮ ಇದರಿಂದ KGF government ಹಾಸ್ಪಿಟ್ಲಿಂದ ಸ್ಟಾಫ್ ಅವರು ಬಂದಿದ್ದಾರೆ. ಅವ್ರಿಗೂ welcome. ಬೇಗ ಬೇಗ ಬೇಗ. ನಾನು ನನ್ನ.